RAMANAGARA Manchanabele ಜಲಾಶಯದ ಎಡದಂಡೆ ನಾಲೆಗೆ ನೀರು ಹರಿಸುವ ಕಾರ್ಯಕ್ಕೆ ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಚಾಲನೆ ನೀಡಿದ್ದಾರೆ. ದಶಕಗಳಿಂದ ದುರಸ್ತಿಗೊಳ್ಳದೆ ನೀರಿನಿಂದ ವಂಚಿತವಾಗಿದ್ದ ಸಾವಿರಾರು ಹೆಕ್ಟೇರ್ ಕೃಷಿ ಪ್ರದೇಶಕ್ಕೆ ಇಪ್ಪತ್ತು ವರ್ಷಗಳ ಬಳಿಕ ನೀರು ಹರಿದಿದೆ. ನೀರನ್ನು ಲಿಫ್ಟ್ ಮಾಡುವ ಯಂತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ನಾಲೆಗೆ ನೀರು ಹರಿಬಿಟ್ಟಿದ್ದಾರೆ. ಮಂಚನಬೆಲೆ ಜಲಾಶಯದಿಂದ ರಾಮನಗರ ತಾಲೂಕಿನ ಕಸಬಾ ಹೋಬಳಿ ಕೃಷಿ ಪ್ರದೇಶಗಳಿಗೆ ನೀರು ಹರಿಸಲಾಗುತ್ತಿದ್ದು, ಸುಮಾರು ಸಾವಿರದ ಐನೂರು ಹೆಕ್ಟೇರ್ಗೂ ಅಧಿಕ ಕೃಷಿ ಭೂಮಿಗೆ ನೀರು ಪೂರೈಕೆಗೆ ಕ್ರಮ ವಹಿಸಲಾಗಿದೆ. ಎಡದಂಡೆ ನಾಲೆಯಲ್ಲಿ ಇಪ್ಪತ್ತು ಕಿಲೋಮೀಟರ್ ವರೆಗೆ ಪ್ರಾಯೋಗಿಕವಾಗಿ ನೀರು ಹರಿಸಲಾಗುತ್ತಿದ್ದು, ಹದಿನೈದು ದಿನಗಳ ತರುವಾಯ ಬಲದಂಡೆಯಲ್ಲಿ ನೀರು ಹರಿಸುತ್ತೇವೆ. ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಆಗಿ ನಾಲೆಯನ್ನು ಮುಚ್ಚಲಾಗಿದ್ದು, ಅದನ್ನು ಸರಿಪಡಿಸಿ ರಾಮನಗರಕ್ಕೂ ನೀರು ಹರಿಸಲು ಕ್ರಮ ವಹಿಸಲಾಗುವುದು ಎಂದು ಇದೇ ಸಂದರ್ಭದಲ್ಲಿ ಶಾಸಕರು ತಿಳಿಸಿದರು.
ಎಲ್ಲ ನಮ್ಮ ಸುಗ್ನಳ್ಳಿ ಗ್ರಾಮಸ್ಥರು ಮತ್ತು ಮಂಚನಬೆಲೆ ಎಡದಂಡ ನಾಲೆಯ ಅಕ್ಕಪಕ್ಕ ಇರುವಂತಹ ಎಲ್ಲಾ ರೈತ ಬಾಂಧವರಿಗೆ ಒಂದು ಸಿಹಿ ಸುದ್ದಿ. ನಮ್ಮ ನೆಚ್ಚಿನ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಎಚ್ ಎ ಇಕ್ಬಾಲ್ ಹುಸೇನ್ ಅವರು ಬಹಳ ಕಾಳಜಿ ವಹಿಸಿ ಸುಮಾರು ಆರು ತಿಂಗಳಿಂದ ಶ್ರಮ ವಹಿಸಿ ಇವತ್ತು ಅವ್ರ ಕಾರ್ಯಕ್ಕೆ ಒಂದು ಯಶಸ್ವಿಯಾದಂತಹ ಕಾರ್ಯ ಸಿಕ್ಕಿದೆ. ಇವತ್ತು ಇದೇ ಕಾಲುವೆಯಲ್ಲಿ ನೋಡ್ಬೋದು, ಮಂಚನಬೆಲೆ ಡ್ಯಾಮ್ ತಾವಿಂದನೂ ನೀರು ಬ ಬರ್ತಾದೆ. ಹಲವಾರು ರೈತರು ಬಂದು ನೋಡಿದ್ದಾರೆ. ನಮ್ಮ ಸಾರ್ವಜನಿಕರಿಗೆ, ರೈತರಿಗೆ, ಕೆರೆ ಕುಂಟೆಗಳಿಗೆ, ಬಾವಿಗಳಿಗೆ, ಬೋರ್ಗಳಿಗೆ ಎಲ್ಲವೂ ರೀತಿಯ ಉತ್ತಮ ರೀತಿಯ ನೀರು ಬರ್ತದೆ.
ಮೆಣಸಿನಮಲೆ ಜಲಾಶಯದ ಎಡದಂಡೆ ನಾಲೆಯ ಸುಮಾರು ಎಂಟು ಕಿಲೋಮೀಟರ್ ನೀರು ಈಗಾಗಲೇ ತಲುಪಿದ್ದು, ಕಟ್ಮಾನ್ದೊಡ್ಡಿಯನ್ನು ಬಿಟ್ಟು ಈಗಾಗಲೇ ಕರಡಿದೊಡ್ಡಿಯನ್ನು ಪ್ರವೇಶ ಮಾಡುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ನೀರು ಬಹಳ ಅಚ್ಚುಕಟ್ಟಾಗಿ ಚೆನ್ನಾಗಿ ಚಾನಲ್ನಲ್ಲಿ ಹೋಗ್ತಾ ಇದೆ. ಆದ್ರಿಂದ ತುಂಬ ಸಂತೋಷ ಆಗ್ತಾ ಇದೆ. ಈ ಒಂದು ಧನ್ಯವಾದಗಳನ್ನು ನಮ್ಮ ಕ್ಷೇತ್ರದ ಶಾಸಕರಾದ ಇಕ್ಬಾಲ್ ಹುಸೈನ್ ಅವರಿಗೆ ನಾವು ಸಲ್ಲಿಸಬೇಕು ಅಂತ ನಾವು ಬಹಳ ಖುಷಿಯಿಂದ ಹೇಳ್ಕೊಳ್ತಾ ಇದ್ದೀವಿ.
ಸದ್ಯ ಮಂಚನಬೆಲೆ ಜಲಾಶಯದಲ್ಲಿ ಒಂದು ಪಾಯಿಂಟ್ ಸೊನ್ನೆ ಆರು ಟಿಎಂಸಿ ನೀರು ಸಂಗ್ರಹವಾಗಿದ್ದು, ಅದರಲ್ಲಿ ಕೃಷಿಗೆ ಐವತ್ತೊಂದು ಕ್ಯೂಸೆಕ್ ನೀರು ಬಳಕೆಗೆ ಚಿಂತನೆ ಮಾಡಲಾಗಿದೆ. ಬೇಸಿಗೆಯಲ್ಲಿ ರೈತರಿಗೆ ನೆರವಾಗುವ ನಿಟ್ಟಿನಲ್ಲಿ ನಾಲೆಗಳಿಗೆ ನೀರು ಪೂರೈಕೆ ಮಾಡಲಾಗುತ್ತಿದೆ. ಈ ವೇಳೆ ಶಾಸಕ ಇಕ್ಬಾಲ್ ಹುಸೇನ್ಗೆ ನೀರಾವರಿ ಇಲಾಖೆ ಅಧಿಕಾರಿಗಳು ಹಾಗೂ congress ಮುಖಂಡರು ಸಾಥ್ ನೀಡಿದ್ದಾರೆ. ನಾಲೆಗೆ ನೀರು ಹರಿಸಿದ್ದರಿಂದ ರೈತರು ಸಂಭ್ರಮ ವ್ಯಕ್ತಪಡಿಸಿದ್ದಾರೆ.